ಯಾವಾಗಿಂದ ಮಲ್ಲಮ್ಮ ತಂದೆ ತಾಯಿ ಸಂಸ್ಕಾರದೊಳಗಿಂದ ಬೆಳಿಲಿಕ್ಕತ್ತಾಳೆ ಏನ್ರಿ? ಆರು ಏಳು ವರ್ಷದ ಮಗಳಾದ್ರೂ ಕೂಡ ಮಲ್ಲಮ್ಮಳಿಗಿಂದ ಇನ್ನೊಂದು ಮಕ್ಕಳ ಜೊತೆ ಒಳಗ ಬೇರೆ ಆಟ ಪಾಠಗಳನ್ನ ಮಲ್ಲಮ್ಮಳಿಗಿಂದ ಗೊತ್ತಿಲ್ಲ. ಅವಳು ಏನ್ ಆಟ ಆದ್ರೂ ಕೂಡ ಲಿಂಗದ ಜೊತೆ ಒಳಗಿನ ಆಟ, ಲಿಂಗದ ಜೊತೆ ಒಳಗಿನ ಪಾಠ, ಲಿಂಗ ಅಂತಕ್ಕಂಥ ಬಿಟ್ರ ಬಾಯಿ ಒಳಗ ಮಲ್ಲಯ್ಯ ಅನ್ನೋದನ್ನ ಬಿಟ್ರ ಬೇರೆ ಯಾವ ಶಬ್ದನೂ ಕೂಡ ಗೊತ್ತಿದ್ದಿಲ್ಲ ಮಲ್ಲಮ್ಮಗ. ಯಾಕ? ತಾಯಿ ಕಲಿಸಿದ್ದೇನೆ ಅದನ್ನೇ. ತಾಯಿ ನೋಡ್ರಿ, ನಾವೆಲ್ಲ ತಾಯಿ ನಾ ಹೇಳಕತ್ತೀನಿ, ನಿಮ್ಮ ತಂದೆ ತಾಯಿ ಸಂಸ್ಕಾರ, ನೀವು ಸಂಸ್ಕಾರವಂತರು ಇದ್ದರನೆ ಆ ಮಕ್ಕಳು ಚೆನ್ನಾಗಿ ಬೆಳಿತಾವ್ರೆ. ಅದಿನ್ನ ತೊಟ್ಟಲ್ದಾಗ ಆಡ್ತಿರ್ತದ ಕೂಸ, ತೊಟ್ಟಲ್ದಾಗ ಆಡಿರ್ತದ, ಬಾಣೆತನ ಆಗಿರ್ತದ. ಅವ್ರ ಮುತ್ಯ ಹೆಣ್ಣು ಹುಟ್ಟಿತ್ತ ತಿಳ್ಕೊರಿ, ಮುತ್ಯ ಬಂದ ತಿಳ್ಕೊರಿ. ಏನ್ರಿ ಮುತ್ಯ ಬಂದಾನ, ಅಲ್ಲಲ್ಲ ಕಳ್ಳಿ ಗಂಡ ಬಂದಾನ ಅಂದ್ರೆ ಎಟ್ ನಗತಾಳ ನೋಡತ್ತ, ಅದಕ್ಕೆ ಆಡಸ್ ಅದು ಅದು ಆಡ್ತೀವಿ ತೊಟ್ಟಲ್ದಾಗ. ಯಾಕ್ರೆ ಆಡಿಸ್ತಾವಿಲ್ಲ ಅಂತೀರಿಲ್ರಿ? ಹೆಣ್ಣು ಹುಟ್ಟಿತ್ತು ಮುತ್ಯ ಬಂದಿನ ತಿಳ್ಕೊಂಡಂದ್ರ ನಿನ್ನ ಗಂಡ ಬಂದನ ಎಟ್ಟು ನಗಲಕತ್ತಾಳ ನೋಡ ಹಿಂಗ. ಅದು ಗಂಡ ಅಂದ್ರೆ ಏನು, ಅದಕ್ಕೆ ಅಂತ ಏನು ಹೆಂಡತಿ ಅಂದ್ರೆ ಏನು, ಏನು ಗೊತ್ತದ? ಬೇಡ ಗಂಡು ಹುಟ್ಟಿತ್ತು ಅವ್ರ ಆಯಿ ಬಂದಿಲ್ಲ ತಿಳ್ಕೊ, ನಿನ್ನ ಹೆಂಡತಿ ಬಂದಾಳ ನೋಡು, ಹೆಂಡತಿ ನೋಡಿ ಎಟ್ಟು ನಗತಾನತ್ತಿದ್, ಹೆಂಡತಿ ಬಾಯಾಗ ಹಲ್ಲೇ ಇಲ್ಲ ಏನ್ರಿ? ಅದು ಆಗ ಹುಟ್ಟ ಸಂಸ್ಕಾರ ರೀ. ಹೇಳ್ತಾರಲ್ಲ ಸುಮ್ಮನೆ ಲೋಕರುಡಿ ಮಾತು ಹೇಳ್ತಾರಲ್ಲ, ಮೂರು ವರ್ಷದ ಬುದ್ಧಿ ನೂರು ವರ್ಷ ತನಕ ಇರ್ತದ ತಗೊಂಡಂತಾರಲ್ಲ. ನಾವು ತಂದೆ ತಾಯಿ ಏನು ಸಂಸ್ಕಾರ ಕೊಡ್ತೀವಿ ಅದನ್ನೇ ಮಕ್ಕಳನ್ನ ಮುಂದೆ ವರ್ಸ್ಕೊಂಡು ಹೋಗ್ತಾರ. ನಾವು ಸಣ್ಣ ಮಕ್ಕಳಿದ್ದ ಮಾಮ ಬಂದ ನೋಡಿ ಒದಿ ಹ್ಮ್ ಅವಾಗ ಚೆನ್ನಾಗಿ ಅಂದ ಭಗವಂತನ ಧ್ಯಾನ. ಇವತ್ತು ನೋಡ್ರಿ ಇಲ್ಲಿ, ಇವ ಇವತ್ತು ಇವತ್ತು ಲಕ್ಷ್ಮೀ ಕ ಪ್ರವಚನ ನಡೆದ, ಮಕ್ಕಳನ್ನ ಕರ್ಕೊಂಡು ಬಂದು ಮಗ್ಗಲ್ದಾಗ ಕರ್ಕೊಂಡು ಕುಂದ್ರಿಸಿ ಅವಕೊಂದ್ರೆ ಮುಖ ಯಾಕ ತೊಳಸಿ ಹಣೆ ಮೇಲೆ ಅಂದ್ರೆ ವಿಭೂತಿ ವಿಭೂತಿ ಹಚ್ಚಿ ಏನ್ರಿ ನಮ್ಮ ಮಗ್ಗಲಿಂದ ಕರ್ಕೊಂಡು ಕೂತು ಕಪ್ಪು ಕೂತ್ಕೊಂಡು ಪುರಾಣ ಕೇಳತ್ತಕೊಂಡಂದ್ರ ಅವು ಜೀವನ ಪರ್ಯಂತವಾಗಿ ಅಂದ್ರೆ ಪುರಾಣ ಮರೆಯಲ್ಲ ಅವರು. ಎಲ್ಲೇ ಗೆಟ್ಟೆ ದೊಡ್ಡ ಆಫೀಸರ್ ಆಗಲಕ್ಕ ಪುರಾಣ ಕೇಳ್ತಾರ. ಲಕ್ಷ್ಮಿ ಗುಡಿಗೆ ಬರ್ತಾರ. ಅವ ಎಲ್ಲೇ ನೌಕರಿ ಮಾಡ್ಕೋತ ಎಲ್ಲಕ್ಕೆ ಹೋಗಲ್ಲಾಗ ಕಡೆಗೆ ವರ್ಷಿಗೆ ಒಮ್ಮೆ ಆಗಲಕ್ಕ ಲಕ್ಷ್ಮಿ ಬಂದು ಏನ್ರಿ ನಮಸ್ಕಾರ ಮಾಡ್ಬೇಕಾರೆ ಯಾಕ ಅದನ್ನ ನೀವು ತಾಯಿ ತಂದೆ ಹಾಕಿ ಸಂಸ್ಕಾರ ಇರುತ್ತೆ. ನಾವು ಇಂಥದನ್ನ ಸಂಸ್ಕಾರ ಮಾಡ್ಬೇಕು. ಇಲ್ಲಿ ಮಲ್ಲಮ್ಮಳಿಗಿಂದ ಮಲ್ಲಯ್ಯ ಅನ್ನೋದನ್ನ ಬಿಟ್ರೆ ಅಂದ್ರೆ ಬೇರೆದನ್ನ ಕಲಿಸಲಿಲ್ಲ. ಅವಳಿಗೆ ಅವ್ವ ಅನ್ನಕ್ ಬರ್ತಿತ್ತು, ಅಪ್ಪ ಅನ್ನಕ್ ಬರ್ತಿತ್ತಲ್ಲ, ಆದ್ರೆ ಮಾತ್ರ ತಾಯಿ ಮಲ್ಲಮ್ಮಳಿಗಿಂದ ಅವ್ವ ಅನ್ನೋದನ್ನ ಕಲಿಸಲಿಲ್ಲ, ಅಪ್ಪ ಅನ್ನೋದನ್ನ ಕಲಿಸಲಿಲ್ಲ. ಬರೀ ಅಂದ ಮಲ್ಲಯ್ಯ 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 ಅನ್ನೋದನ್ನ ಬಿಟ್ರ ಬೇರೆ ಯಾವುದು ಕೂಡ ಕಲಿಸಲಿಲ್ಲ. ಲಿಂಗ ಪೂಜೆದೊಳಗೆ ಆಟ, ಲಿಂಗ ಪೂಜೆದೊಳಗೆ ಪಾಠ. ತಾಯಿ ನೋಡ್ತಾ ನೋಡ್ತಾ ಮಲ್ಲಮ್ಮೆಂದ ಬೆಳಿಲಿಕ್ಕತ್ತಾಳ. ಓಣ್ಯಾಗೆ ನಾಲ್ಕು ಮಂದಿ ಗೆಳತಿಯರ ಜೊತೆ ಆಟ ಆಡ್ಬೇಕಲ್ಲ, ಆಟ ಎದರ ಆಟ ಏನ್ರಿ? ನಾವ್ ನಮ್ಮ ನಿಮ್ಮ ಮಕ್ಕಳು ಆಡ್ತಿರ್ತಾವಲ್ಲ ಹಳ್ಳ್ಯಾಗ ನೋಡ್ರಿ ನೀವು, ಹಳ್ಳ್ಯಾಗ ಭಾಳ ಮಜಾ. ಒಂದು ಎತ್ತಿನ ಗಾಡಿ ನಿಂದಿರ್ಸಿರ್ತಾರ ತಿಳ್ಕೊರಿ ಓಣ್ಯಾಗ ಯಾರೇ ಎತ್ತಿನ ಗಾಡಿ ನಿಂದಿರ್ತಾನ, ಅದ್ರಾಗ ಒಂದು ಮನೆಯಿಂದ ಒಂದು ಕೌದಿ ತಂದು ಕಟ್ಟೋದು ಸುತ್ತ, ನೀ ಗಂಡ ತಾ ನಾ ಹೆಣ್ತ ತಾ. ನೋಡ್ರಿ ನೀವು ಈಟಿಟ್ಟೆ ಇರ್ತಾವ. ನೀವು ಎಲ್ಲರ ಜಾತ್ರೆಗಂದ ಈ ಹುಡುಗಿಯರಿಗೆ ಕರ್ಕೊಂಡೋಗ್ರಿ ಸಣ್ಣ ಮಕ್ಕಳಿಗೆ ಏನ್ರಿ, ಹೆಣ್ಣಿತ್ತು ಅಂದ್ರೆ ಕರ್ಕೊಂಡೋಗ್ರಿ. ಅದು ಏನು ಖರೀದಿ ಮಾಡ್ತದ ಗೊತ್ತನ್ರಿ? ಅದೇ ಚಪಾತಿ ಲಡ್ಸೋದು ಮಣಿ ಏನ್ರಿ, ಬೆಲ್ಲುಣಿಗೆ, ಅದನ್ನ ಬಿಟ್ರೆ ಅಂದ್ರೆ ಗ್ಯಾಸ್ ಪ್ಲಾಸ್ಟಿಕ್ ಬರ್ತಾವಲ್ಲ ಆಟಿಕೆ ಸಾಮಾನ್ಯ, ಅವೇ ಖರೀದಿ ಮಾಡ್ತಾವ. ಮ ಇವು ಕರ್ಕೊಂಡೋರಿ, ಇವು ಏನು ಖರೀದಿ ಮಾಡಲ್ಲ. ಅದೊಂದು ಬಾಲ ಬ್ಯಾಟ.
ಇದನ್ನ ಬಿಟ್ಟು ಏನು ಖರೀದಿ ಮಾಡ್ತಾರ್ರಿ? ಇವು ನಮ್ಮ ಮಕ್ಕಳು ಆಡ್ತಿರ್ತಾವ ನೋಡು, ಭಾಳ ಮಜಾ. ನೀವು ಮಾಡಂಗಿಲ್ಲ ಅವ್ರಂಗ ಸಂಸಾರ ಅಟ್ಟು ಚಂದ ಮಾಡ್ತಿರ್ತಾವ. ನೀ ಹೆಣ್ತೇತ, ನಾ ಗಂಡತ್ತಪ್ಪ. ನೀ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತ, ನೀ ಹೆಣ್ತಿ ಅದಕ್ಕೆ ಅಡಿಗೆ ಮಾಡ್ಬೇಕತ್ತ. ನಾವು ಮನ್ಯಾಗ ಏನ್ ಮಾಡಿರ್ತೀವಿ ಅದೇ ಕಲ್ತಿರ್ತಾವ. ನಿಮಗೊಂದು ಮಾತು ಹೇಳ್ತೀನ, ಮನ್ಯಾಗನು ಕೂಡ ಒಳ್ಳೇದನ್ನ ಏನ್ರಿ ಒಳ್ಳೆ ಕೆಲಸನೇ ಮಾಡ್ಬೇಕು. ಮಕ್ಕಳು ನಾವು ಏನ್ ಮಾಡ್ತೀವಿ ಅದನ್ನ ನೋಡಿ ಕಲಿತಾವ, ಹೌದಲ್ರಿ? ಯಾವನೋ ಒಬ್ಬ ಬಂದಿಂದತ್ತ, ಏ ನಿಮ್ಮ ಅಪ್ಪ ಎಲ್ಲೇನೋ, ನಮ್ಮಪ್ಪ ರೊಟ್ಟಿ ಮಾಡ್ಲಕತ್ತಾನ್ರಿ ಅತ್ತತ್ತ. ನಿಮ್ಮವ್ವ ನಮ್ಮವ್ವ ದಾಡಿ ಮಾಡ್ಕೊಳಕತ್ತಾಳ್ರಿ ಅತ್ತತ್. ಅಂಥವಿಲ್ಲ. ನಿಮ್ಮವ್ವ ಏನ್ ಮಾಡಕತ್ತಾಳ? ನಮ್ಮವ್ವ ದಾಡಿ ಮಾಡ್ಕೊಳಕತ್ತಾಳ. ನಿಮ್ಮಪ್ಪ ನಮ್ಮಪ್ಪ ರೊಟ್ಟಿ ಮಾಡಕತ್ತಾಳ. ಹಿಂಗ್ಯಾಕಂತ ಹೋದ್ರೆ ನೀವು ಸುಳ್ಳಲ್ಲಿದು, ನೀವು ಮಾತಾಡೋ ಮಾತಿನ ಮ್ಯಾಗೆ. ಈಗ ಗಂಡ ಎಲ್ಲಾರು ಹೊರಗೆ ನಡೆದಿರ್ತಾರೆ ತಿಳ್ಕೊರ್ ಮಾರ್ಕೆಟಿಗೆ, ನೀವೇನಂತೀರಿ? ಐ ನಮ್ಮೊಂದು ಚಲೋ ಸೀರೆ ತಂಬ ಯವ್ವ ಅಂತೀರಿ, ಅಂತೀರಿಲ್ಲ? ಗಂಡಗೆ ಯವ್ವ ಅಂತೀರಿ ನೀವು. ನೀವು ಬೇಕಾದ್ರೆ ಪರೀಕ್ಷೆ ಮಾಡ್ರಿ, ನಾವು ಎಲ್ಲಾರು ಊರು ನೀವು ಜಲ್ದಿ ಬಾರಿವ, ನನಗೊಂದು ಸೀರೆ ತೊಂಬರಿವ. ಅವ ಏನಂತ, ಬರ್ತೀನಿ ತೋರಪ್ಪ, ಆ ಬರ್ತೀನಿ ತೋರಪ್ಪ ಅಂತಾರವ. ಅಪ್ಪಗ ಅವ್ವ ಅಂತಾರ, ಅವ್ವಗೆ ಅಪ್ಪ ಅಂತಾರ. ಯಾಕ್ರಿ ಖರೆ ಹೇಳ್ರಿ, ನಿಮ್ಮ ಮಾತಾಡ್ತಿರಲ್ಲ ನೀವು, ಐ ನೀವು ಜಲ್ದಿ ಬರ್ರಿವ, ಏನ್ರಿ ನನ್ನ ಸೀರೆ ತರಿವ, ನನಗೆ ಏನ್ರಿ ತಿರ್ಲಕ್ ತೊಂಬರಿವ, ಯಾತ್ ನಿರಾರ ಅದ ಹಿಂಗ ಅಂದ ಕೂಡ ತರ್ತೀನಿ ತೋರಪ್ಪ, ಬರ್ತೀನಿ ತೋರಪ್ಪ. ಅದು ಓಪ ಓಪ ಅನ್ನೋದ್ರಿಗೆ ಅದು ಅವಾಗ ಅಪ್ಪ ತಿಳ್ಕೊಂಡ್ಬಿಟ್ಟ. ಹೌದಾ ಇಲ್ಲ? ಇಂಥವೆಲ್ಲ ಕಲಿಸುವುದಲ್ಲ ಏನ್ರಿ. ಮಾವು ಬಂದನ ಬದಿ, ಮುತ್ಯ ಬಂದನ ಮ್ಯಾಲ ಕುಂದ್ರು, ಇವು ಕಲಿಸುವುದಲ್ಲ. ಅದನ್ನ ನೋಡಿನ ನೀವು ನೀವು ಹೆಂಗೆ ಸಂಸಾರ ಮಾಡ್ತೀರಿ ಅದನ್ನೇ ಮಾಡ್ಲಕತ್ತಾವು. ಅದು ಗಂಡ ಆಗಿದೆ ಅಂದ್ರೆ ಹೊಲಕ್ಕೆ ಹೋಗ್ಬೇಕು, ಹೆಣ್ಣು ತೆಗೆದು ಮನ್ಯಾಗ ಅಡಿಗೆ ಮಾಡ್ಬೇಕು. ನೋಡ್ರವ್ ಎಷ್ಟು ಕಾಳಜಿ ಮಾಡ್ತಾವ. ಅದು ಗಂಡ ಆದವ ಏನ್ ಮಾಡ್ತಾನ, ಆ ಜೋಳದ ದಂಡ ತರ್ತದ ಹುಡುಗ ತಂದೆಂದ ಅದು ಮ್ಯಾಲಿನ ಸೊಪ್ಪಿ ಸೊಲದು ಬಿಳಿ ಅದು ಪೆಂಡ್ ತಗೊಂಡು ಅದಕ್ಕೆ ಎತ್ತು ಮಾಡ್ತದ, ಗಾಡಿ ಮಾಡ್ತದ, ಗಳೆ ಮಾಡ್ತದ, ಇಟ್ಟೆಲ್ಲ ಮಾಡಿ ನಾವು ಹೊಲಕ್ಕೆ ಹೋಗಿ ಅಂದಾಗ ಗಳೆ ಹೊಡೆದು ಬರ್ತೀನಿ ಅತ್ತ ಅಂದ್ಕೊಂಡು ನೀ ಬರುತ್ತಾನ ಅಡಿಗೆ ಮಾಡ್ತೀನಿ ಅತ್ತ ಅಂತ ಅಂದ ಕೂಡ ಇದು ಹೆಣ್ತಿ ಆಗಿದ್ದು ಏನ್ ಮಾಡ್ತದ, ಒಂದು ಮೂರು ಕಲ್ ತರ್ತದ. ಏನ್ರಿ ಅದು? ಒಲಿ. ಹಿಂಗ್ ಹೋಗಿ ಎಲ್ಲ ತಿಪ್ಪಿ ಮ್ಯಾಗಿಂದ ಮ ಒಡೆದಿದ್ದ ಮಣ್ಣಿನ ಗಡಿಗೆ ಅದು ಹಂಚು ತಗೊಂಡು ಬರ್ತದ, ರೊಟ್ಟಿ ಬಯಸ ಹಂಚ. ಇನ್ನೊಂದು ಆಗಲ್ಲ ಒಂದು ಕಲ್ಲು ತರ್ತದ, ರೊಟ್ಟಿ ಬಡೆ ಕಲ್ಲ. ಏನ್ರಿ ರೊಟ್ಟಿ ಬಡೆ ಕಲ್ಲು ತರ್ತದ. ಯಾವಾಗಂದ ಹಿಂಗಂದ ಎಲ್ಲರ ಮುಳು ಕಂಟಿ ಮ್ಯಾಗಂದ ಆಗಲನ್ನ ಎಲಿ ತಗೊಂಡು ಬಂದು ಆ ರೊಟ್ಟಿ ಬಡೆ ಕಲ್ಲಿನ ಮ್ಯಾಗೆ ಟಪ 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 ರೊಟ್ಟಿ ಬಡಿ. ಯಾವಾಗಂದ ರೊಟ್ಟಿ ಬಡಿತದ, ಹಿಟ್ಟೆಲ್ಲ ರೊಟ್ಟಿ ಆಗೋದ್ರಾಗ ಅದು ಗಂಡ ಆಗಿದ್ದು ಹೊಲದಿಂದ ಮನೆಗೆ ಬರ್ತಾವ. ಮನೆಗೆ ಬಂದ್ಕೊಂಡು ನಾವು ಹೊಲದಿಂದ ಬಂದತ್ತ, ಈಗ ನೀವು ಉಣ್ಬೇಕತ್ತ, ಅದೇ ಹೆಣ್ತದಕ್ಕೆ ನೀವು ಉಣ್ಬೇಕತ್ತ ಅಂದ ಕೂಡಲೇ ಕೈಯಾಗ ಒಂದು ಕಲ್ಲು ಕೊಡ್ತದ. ಏನು ತಂಬಿಗೆ ಮಾರಿ ತಗೋಬೇಕಲ್ಲ. ಯಾವಾಗ ಈಗ ನಾ ಮಾರಿ ತಗೊಂಡಪ್ಪ ಅಂದ ಕೂಡ ಮತ್ತೆ ಒಳಗೆ ಬಂದ ಕೂಡ ಮತ್ತೊಂದು ಆಗಲೊಂದು ಕಲ್ಲು ಕೊಡ್ತದ. ಏನು? ಗಂಗಾಳ. ಯಾವಾಗಿಂದ ಗಂಗಾಳ ಕೊಡ್ತು ಅದ್ರ ಮ್ಯಾಲೆ ಅಂದ್ ಎಲ್ಲಿ ಟಪ ಟಪ ಬಡ್ದಿತ್ತಲ್ಲ, ಅದು ಎಲ್ಲಿ ಒಯ್ದ ಕಲ್ಲಿನ ಮ್ಯಾಗಿಟ್ಟು ಅದ್ರ ಮ್ಯಾಲ ಒಂದಿಟ್ಟು ಮಣ್ಣು ಹಸ್ತದ. ನೀ ಹಿಂಡಿಯಾರಿ ತಿಳ್ಕೊ, ಪಲ್ಯಾರಿ ತಿಳ್ಕೊ.
ಏನ್ರಿ ಯಾವಾಗಿಂದ ಮಣ್ಣು ಹಚ್ಚದ ಹಸ್ತದ ಇದು ಹುಡುಗನ ಏನ್ ಮಾಡ್ತಾ ಗಂಡಾಗಿದ್ದು ತಿತ್ತವೇ ನಾವು ತಿನ್ನಂಗಿಲ್ಲ. ಭಾಳ ಹುಷಾರದ ಎಲಿ ಹರ್ಕೊಂಡು ಅದನ್ನ ಮಣ್ಣು ಹಚ್ಕೊಂಡು ಇಲ್ಲಿ ಬಾಯಿ ಬೆಲೆ ತಂದು ಲೊತ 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 ಮಾಡ್ತದ. ಮಾಡಂದ್ರೆ ಇವ್ ನಂದು ಆಯ್ತತ್ತ ಊಟ, ಈಗ ನೀ ಹೆಣ್ತಿ ಅದಕ್ಕೆ ನೀ ಮಾಡ್ಬೇಕತ್ತಪ್ಪ ಅಂದ ಕೂಡಲೇ ಆಗಿದ್ದು ಒಂದು ಎಲಿ ಇಟ್ಟು ಗೊತ್ತದ, ಅದಿಟ್ಟು ಮಣ್ಣು ಹಚ್ಚ ಗೊತ್ತದ, ಅದನ್ನು ತಿಂದ ಲೊತ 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 ಅಂತ ಈಗ ಹೊತ್ತು ಮುಣಗ್ತತ್ತ, ಆಟ ಸಾಕತ್ತ ಅನ್ಸರಿ ಕೌದಿ ತೊಗೊಂಡು ಮನೆ ಕಡೆ ಹೋಕ್ಕವ್. ನೀವು ನಮ್ಮ ಮನೆ ಸಂಸಾರ ಈಟೆ ಮಾಡ್ರಿ ಬೇರೆ ಮಾಡ್ರಿ ಏನ್ರಿ? ಏನು ಮಾಡಿಲ್ಲ ನೀವು, ದೇವ್ರ ಕೆಲಸನೇ ಮಾಡಿಲ್ಲಲ್ಲ ಏನ್ರಿ? ಅದೇ ಅದ ಸಿಟ್ಟಿಗೆ ಅದು ಗಂಡಗೆ ಬೈಕೋತ, ಮಕ್ಳಿಗೆ ಬೈಕೋತ, ದೇವ್ರ ಜಗಲಿ ಮೇಲೆ ದೇವ್ರುಗಳು ತೊಗೊಂಡು ನಮಗೆ ಸಾಕು ಸಾಕಾಗ್ಯಾವ, ಅದಕ್ಕೆ ಸಾಕಾಗ್ಯದ, ಇದಕ್ಕೆ ಸಾಕಾಗ್ಯದ, ನಮಗೆ ಅವಳೆ ಗಟ್ಟಿ ಬಿದ್ದಾವ, ಇದು ಕಟ್ಕೊಂಡನ ಸಾಕು ಸಾಕಾಗ್ಯದ, ಹಂಗೆ ಬೈಯೋದು. ಈ ಕಡೆ ದೇವ್ರುಗಳು ಜಾಡ್ಸೋದು, ಅವು ದೇವ್ರುಗಳು ಗೋಡೆಗೆ ಬಡ್ದು ಹೆಂಗೆ ಬಾಯಾಗ ಸುರಂಗ್ ಹೊಡೆದಂಗೆ ಬರ್ತಾವ ದೇವ್ರು. ಹೆಂಗ್ರಿ ಮ ಹೆಂಗಾದ್ರೆ ಮಕ್ಳು ಸಂಸ್ಕಾರ ಕಲಿತಾವ್ರೆ? ಇಲ್ಲಿ ನೋಡ್ರಿ, ಮಲ್ಲಮ್ಮ ಮಲ್ಲಮ್ಮ ಆಟ ಪಾಠಗಳನ್ನ ಆಡಬೇಕಾಗಿತ್ತು ಒತ್ತಿಕೊಂಡಂದ್ರ ನಿಮ್ಗೆ ಆಶ್ಚರ್ಯದ ಮಾತು ಹೇಳ್ತೀನಿ. ಮನೆಗೆ ಒಂದು ತಮ್ಮಿಗೆ ನೀರು ಒಯ್ಯೋದು, ಏನ್ ನಾಲ್ಕು ಮಂದಿ ಅಂದ ಗೆಳತಿಯರಿಗೆ ಕರ್ಕೊಳ್ಳೋದು, ಹಿಂಗ ಮಣ್ಣು ಗೋಳೆ ಮಾಡೋದು, ಆ ನೀರಿನಿಂದ ಕೆಸರು ಕಲಸೋದು, ಕೆಸರು ಕಲಸಿ ಅಂದ್ರೆ ಎಲ್ಲಾರ ಊರು ಹೊರಗ ಒಂದು ಗಿಡ ಇತ್ತು ಅಂತಂದ್ರ ಆ ಗಿಡದ ಕೆಳಗಿಂದ ಕಲ್ಲಿನ ಮ್ಯಾಗಿಂದ ಕಲ್ಲಿಟ್ಟು ಅದ್ರ ಮ್ಯಾಲಿಂದ ಕೆಸರಿನ ಲಿಂಗ ಮಾಡ್ತಿಲ್ಲತ್ತ ಮಲ್ಲಮ್ಮ. ಕೆಸರಿನ ಲಿಂಗ ಅಂತಕ್ಕಂಥದ್ದನ್ನ ಮಾಡಿ ಅದನ್ನ ಒಯ್ದ ಕಲ್ಲಿನ ಮ್ಯಾಗಿಂದ ಇಟ್ಟು ಏನ್ರಿ ಎದುರಿ ಕುತ್ಕೊಂಡು ಯಾವುದೋ ತಪ್ಪಲ ತಡೆಗಳನ್ನು ತಂದು ಅದಕ್ಕೆ ಹೂವ ಪತ್ರೆ ಎತ್ಕೊಂಡು ಏರ್ಸಿ ಅದ್ರ ಎದುರಿಗೆ ಅಂದ ಕಣ್ಣು ಮುಚ್ಚಿ ಧ್ಯಾನ ಮಾಡ್ಕೋತ ಕುಂತ್ರ ನಾನು ಎಲ್ಲಿ ಕುಂತೀನಿ, ಹೆಂಗ್ ಕುಂತೀನಿ ಅನ್ನೋ ಅರಿವೇ ಇರ್ತಿದಿಲ್ಲ ಅಂತ ಕೂಸಿ. ನೋಡ್ರಿ, ಏಟ್ರ ವಯಸ್ಸು ರೀ? ಆರೇಳು ವರ್ಷ. ಆರೇಳು ವರ್ಷದಿಂದ ಮಗುವಿಗೆ ನಾನು ಎಲ್ಲಿ ಕುಂತೀನಿ, ಹೆಂಗ್ ಕುಂತೀನಿ ಅನ್ನುವಂಥ ಅರಿವು ಇರ್ತಿದ್ದಿಲ್ಲ. ಕೊನೆಗಿಂದ ತಾಯಿ ನನ್ನ ಮಗಳು ನೋಡ್ರಿ ಅನು, ನನ್ನ ಮಗಳಿಗೆ ನೋಡ್ರಿ ಅನು, ಮಲ್ಲಮ್ಮಗ ನೋಡ್ರಿ ಅನು, ಇಡೀ ಊರೆಲ್ಲ ಹುಡುಕ್ತಾ ಹುಡುಕ್ತಾ ಹೋಗಿ ಅಂದ ಕೊನೆಗೆ ನಾ ನೋಡಿಲ್ಲ, ನೀ ನೋಡಿಲ್ಲ. ಯಾಕಂದ್ರೆ ಈಕೆ ಯಾರಿಗೆ ಹೇಳಾರ್ದು ಕೇಳಾರ್ದೆ ಹೋಗಿ ಕುಂದಿರ್ತಿದ್ರು. ಈಕಿನ ಆಟ ಬೇರೆ ಹುಡುಗಿಯರಿಗೆ ಏನ್ರಿ ಬೇರೆ ಮಕ್ಕಳಿಗೆ ಅಂದ್ರೆ ಇಷ್ಟ ಬರ್ತಿದ್ದಿಲ್ಲ. ಏನ್ ಕೆಸರು ಲಿಂಗ ಮಾಡೋದು, ಅದ್ರ ಎದುರಿಗೆ ಕುತ್ಕೊಂಡು ಕೈ ಮುಕ್ಕೊಂಡು ಕುಂದ್ರೋದು, ಇದು ಚಂದಿಲ್ಲ. ಅವಕ್ಕೆಂದ ಕುಂಟೆ ಬಿಲ್ಲಿ ಆಡ್ಬೇಕು, ಹಗ್ಗದ ಆಟ ಆಡಬೇಕು, ಆ ಮಕ್ಕಳಿಗೆ ಆಸೆ. ಆದ್ರೆ ಮಲ್ಲಮ್ಮಳಿಗೆ ಅದು ಆಸೆ ಇಲ್ಲ. ಏನ್ರಿ ಕೆಸರು ಲಿಂಗವನ್ನ ಮಾಡೋದು, ಎಲ್ಲೋ ಕಂಟಿ ಮೇಲೆ ಬೆಳೆದಿರ್ತ ಹೂವ ಪತ್ರಿ ತಗೊಂಡು ಯಾವುದರ ತಪ್ಪಲ ತಡಿ ತಂದಿಟ್ಟು ಯಾವಾಗ ಅದ ಇದ್ರಿಗಿಂದ ಧ್ಯಾನ ಮಾಡ್ತಾ ಕಣ್ಣು ಮುಚ್ಚಿ ಧ್ಯಾನ ಮಾಡಕತ್ತ ನಾ ಎಲ್ಲಿ ಕುಂತೀನಿ, ನಾ ಹೆಂಗ್ ಕುಂತೀನಿ, ದೇಹದ ಮೇಲೆ ಒಂದು ಅರಿವಿರ್ಲಾರ್ದಂಗ ಏನ್ರಿ ಮಲ್ಲಯ್ಯನ ಧ್ಯಾನ ಮಾಡ್ಕೋತ ಕುಂದಿರ್ತಿದ್ಲ. ಎಷ್ಟೋತ್ತಿನ ಮ್ಯಾಗಿಂದ ತಾಯಿಯಿಂದ ಹುಡುಕ್ತಾ ಹುಡುಕ್ತಾ ಬಂದು ಯಾವಾಗಿಂದ ಮಲ್ಲಮ್ಮನಿಂದ ಕರ್ಕೊಂಡಂದ ಹೋಗ್ತಿದ್ಲು. ಯಾವಾಗಿಂದ ಆರು ಏಳು ವರ್ಷದ ಮುಗಿದು ಅವಾಗ ತಂದೆ ತಾಯಿಯಾಗಿರ್ತಕ್ಕಂಥವ್ರ ಮನ್ಯಾಗ ಏನು ವಿಚಾರ ಮಾಡ್ತಾರೆ ಏನ್ರಿ, ಆಗ್ಲೇ ಮಗಳಿಗೆ ಏಳೆಂಟು ವರ್ಷದ ಆಗ್ಲಿಕ್ಕತ್ತು. ನಾವು ಹಿಂಗೆ ಬಿಟ್ಟಿವಂದ್ರೆ ಮಲ್ಲಮ್ಮ ಬೇರೆ ಹೆಣ್ಣು ಮಕ್ಕಳು ಜೋಡಿ ಕೂಡಿ ಕೆಟ್ಟ ಗಿಟ್ಟಾಳು, ಕೆಟ್ಟ ಆಟ ಕಲ್ತಾಳು ಅಥವಾ ಕೆಟ್ಟ ಮಾತುಗಳನ್ನ ಕಲ್ತಾಳು. ಅದಕ್ಕ ಆ ಮಗಳಿಗೆ ಅಂದ ಹಂಗೆ ಬಿಡುದು ಬೇಡ, ಆ ಏನಾರ ಮಾಡಿ ಒಬ್ಬ ಯೋಗ್ಯರಾಗಿರ್ತಕ್ಕಂಥ ಗುರುವಿನ ಹತ್ರ ಅಂದ ಬಿಡ್ಬೇಕು. ಏನ್ರಿ ಮಕ್ಕಳಿಗೆ ಒಬ್ಬ ಯೋಗ್ಯರಾಗಿರ್ತಕ್ಕಂಥ ಗುರುವಿನ ಹತ್ರ ಅಂದ ಬಿಡ್ಬೇಕು.
ಯಾವಾಗಿನ ಗುರುವಿನ ಹತ್ರದಿಂದ ಬಿಟ್ಟಾಗ ಧರ್ಮ ಸಂಸ್ಕಾರ ಅಂತಕ್ಕಂಥ ಸಿಗ್ತದೆ. ಏನ್ರಿ, ಯೋಗ್ಯನಾಗಿರ್ತಕ್ಕಂಥ ಗುರು ಅಂತಂದ್ರೆ ನಿಮ್ಮ ಒಂದು ಕಲ್ಪನೆ ಇರಲಿ. ನಾ ಯೋಗ್ಯ ಅಂತ ತಿಳ್ಕೊಂಡ್ರೆ ಯಾಕೆ ಬಳಸ್ತೀನಿ ಅಂತ ತಿಳ್ಕೊಂಡ್ರ, ಇವತ್ತಿನ ದಿನಮಾನದಾಗ ಗುರುಗಳು ಬಹಳ ಮಂದಿ ಆಗ್ಯಾರ. ಏನ್ರಿ, ಎಲ್ಲರೂ ಗುರುಗಳೇ. ಹೆಂಡತಿ ಅಡ್ಡ ವಾದ್ಲಲ್ಲ, ಸೀದಾ ಹಾಕೋದೆ ಕಾವಿ ಬಟ್ಟೆ ಅವ. ಏನ್ರಿ, ಅವನು ಗುರುನೇ, ಅವನೇ ಅವನೇ ಕಂಡಪಟ್ಟೆ ಮೇರ್ಲಿಕತ್ತಾರ. ಏನ್ರಿ, ಎಂತಿಂಥ ದೇವ್ರುಗಳು ಮಣ್ಣಾಗ ಉಳ್ಳಾಡಾಗ ಗುಳ್ಳವ್ ಪಲ್ಲಕ್ಕಿ ಬಿಡ್ತಿಲ್ಲ ಅಂತಿದ್ರಿಲ್ಲ ನಮ್ಮ ಕಡೆ ಬಿಜಾಪುರ ಜಿಲ್ಲಾದಾಗ ಅಂತಿದ್ರ ಗಾದಿ ಮಾತು. ಏನ್ರಿ, ಇವತ್ತಿನ ದಿನಮಾನದಾಗ ಅಂದ್ರೆ ಹೆಂಗಾಗ್ಯದ ತಿಳ್ಕೊಂಡ ಕೇಳಿದ್ರ, ಯಾರು ಬೇಕಾದವ್ರು ಕಾವಿ ಬಟ್ಟೆ ಹಾಕ್ಲಕತ್ತಾರ, ಯಾರು ಬೇಕಾದವ್ರನ್ನ ಕೂಡ ಗುರುಗಳ ತಗೊಂಡು ಕರೆಸ್ಕೊಳಕತ್ತಾರ, ಯಾರು ಬೇಕಾದವ್ರನ್ನ ಕೂಡ ಸ್ವಾಮಿಗಳು ಆಗ್ಲಕತ್ತಾರ. ನಾ ಅಂತ ಸ್ವಾಮಿಗಳ ಬಗ್ಗೆ ನಾ ಮಾತಾಡಂಗಿಲ್ಲ. ಯಾಕಂದ್ರ ಎಷ್ಟೋ ಜನಂದ ಮಟ್ಕ ನಂಬರ್ ಹೇಳೋರ್ನು ಕೂಡ ಅವರು ಗುರುಗಳೇ ಆಗ್ಯಾರ. ಏನ್ರಿ, ಅವ್ರ ಬಲ್ಲೆ ಹೆಚ್ಚಿಗೆ ಜನ ರಾಜಕಾರಣಿಗಳು ಹೋಗೋದು ಖಡಕ್ ಅಂಗಿ ಹಾಕೊಂಡು ಹೋಗ್ತಿರ್ತಾರ ಅವ್ರ ಬಲ್ಲಿ. ಮಟ್ಕ ನಂಬರ್ ಹೇಳ್ತೀನಿ ನಾನು. ನಮ್ಮಲ್ಲಿ ಬಾ ಅಂದ್ರೆ ಬರ್ತಾರೆ. ನಮ್ಮಲ್ಲಿ ಹಳ್ಳಿಗಳದ ಗ್ರಾಮ ಪಂಚಾಯತ್ ಮೆಂಬರ್ ಬರೋದು ನಮ್ಮಲ್ಲಿ. ಅಂಥವ್ರ ಬಲ್ಲಿ ಅಂದ ದೊಡ್ಡ ದೊಡ್ಡ ರಾಜಕಾರಣಿಗಳು ಹೋಗ್ತಾರ, ಬಿಲ್ಡಪ್ ಕೊಡ್ತಾರ, ಅವ್ರನ್ನಿಂದ ಬೆಳೆಸ್ತಾರ. ನಮಗ ಇಂಥ ಸ್ವಾಮಿಗಳು ಬೇಕಾಗಿಲ್ಲ, ಇಂಥ ಗುರುನು ಕೂಡ ನಮಗೆ ಬೇಕಾಗಿಲ್ಲ. ಯೋಗ್ಯನಾಗಿರ್ತಕ್ಕಂಥ ಗುರು ಅಂತ ತಿಳ್ಕೊಂಡ್ರ ಒಬ್ಬ ಗುರು ಸಮರ್ಥನಾಗಿರ್ಬೇಕು, ಗುರು ಎಂದ ಜ್ಞಾನಿಯಾಗಿರ್ಬೇಕು, ಗುರು ಎಂದ ಒಬ್ಬ ತಪಸ್ವಿ ಆಗಿರ್ಬೇಕು. ಭಕ್ತನಲ್ಲಿ ಇರ್ತಕ್ಕಂಥ ಅಂಧಕಾರವನ್ನು ಕಳೆದು ಜ್ಞಾನದ ಬೆಳಕು ಯಾವ ನೀಡ್ತಾನಲ್ಲ ಅವನಿಗೆ ನಿಜವಾಗಿರ್ತಕ್ಕಂಥ ಗುರು ಅನ್ಬೇಕೆ ಹೊರತಾಗಿ ಎಲ್ಲರೂ ಕೂಡ ಗುರು ಅನ್ನಕ್ಕೆ ಆಗಂಗಿಲ್ಲ.